ಉಳಿಸಿಕೊಂಡಿದ್ದಾರೆ. ತಮಗೆ ಸಿಕ್ಕಿದಂತಹ.
ನಮಸ್ಕಾರ, ಹೇಗಿದ್ದೀರಿ?
ಅದು ಖುಷಿ ಆಯ್ತು ನನಗೆ. ನನಗೆ ಅದು ಹೇಳಿದ್ರು ನಿನ್ನೆ, ಅದು ಬಂದು ತುಂಬಾ ಖುಷಿ ಆಯ್ತು ನನಗೆ.
ಹಾಂ.
ಅಂದರೆ ಎಲ್ಲರೂ ಹೇಳ್ತಾರೆ, ಬಟ್ ಯಾರು ಮುಂದೆ ಬರಲ್ಲ ಸರ್ ಹೆಲ್ಪ್ ಮಾಡೋಕ್ಕೆ. ನನಗೂ ಮಕ್ಳಿಬ್ರು ಹೆಣ್ಮಕ್ಳಿದ್ದಾರೆ, ಒಬ್ಳು ಸೆಕೆಂಡ್ ಪಿ ಯು ಸಿ, ಇನ್ನೊಬ್ಳು ಸೆವ್ ಏಯ್ಟ್ ಸ್ಟ್ಯಾಂಡರ್ಡ್ ಇವಾಗ. ಅದರಿಂದ ಇವ್ರಿಗೂ ಕಾಲು ಸ್ವಲ್ಪ ಪ್ರಾಬ್ಲಮ್ ಇದ್ದು ಎಲ್ಲ ಕಡೆ ತುಂಬ ಏಟಾಗಿ ಅವರಿಗೆ ಅಂದರೆ ಫೈನಾನ್ಷಿಯಲಲ್ಲಿ ತುಂಬ ಪ್ರಾಬ್ಲಮ್ ಆಗಿ ಬಿಸ್ನೆಸ್ಸಲ್ಲೆಲ್ಲ ಲಾಸ್ ಆಗಿ ಎಲ್ಲ ತುಂಬ ಸಫರ್ ಮಾಡಿಬಿಟ್ವಿ ನಾವು.
ಹ್ಮ್ ಹ್ಮ್
ಆದ್ದರಿಂದ ಸರ್ ಅದಕ್ಕೆ ಯಾ ಹೆಣ್ಮಕ್ಳಿದಾರಲ್ವ, ಅದಕ್ಕೋಸ್ಕರ ಅವ್ರಿಗೇನಾದರೂ ಒಂದು ಫ್ಯೂಚರ್ ಕಾಲೇಜಿಗೆ ಫೀಸ್ ಕಟ್ಟಿರಲಿಲ್ಲ, ಅದೊಂದು ವಿಷಯಕ್ಕೆ ಸರ್.
ಹ್ಮ್
ಒಂದು ಪ್ರಾಪರ್ಲಿ ಗೋಕರ್ಣ, ನಮ್ಮದು ಒಂದು ಮಾವನವ್ರದ್ದು ಬೈಲೂರು ಮುರುಡೇಶ್ವರ ಹತ್ರ.
ಗೋಕರ್ಣ. ಹ್ಮ್ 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 ನಿಮ್ಮ ಯಜಮಾನ್ರು ಏನು ಮಾಡ್ತಾರಕ್ಕ?
ಅವರು ಇವಾಗ ಇಷ್ಟು ದಿನ ರೆಸ್ಟಲ್ಲಿದ್ದರು, ಅಲ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಹಾಸ್ಪಿಟ್ಲ್ದು.
ಹ್ಮ್ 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 ಹ್ಮ್
ವೆರಿಕೋಸ್ ವೇನ್ದು ಪ್ರಾಬ್ಲಮ್ ಆಗಿ ಸುಮಾರು ಒಂದು ಐದಾರು ತಿಂಗಳಿಂದ ಸುಮಾರು ರೆಸ್ಟಲ್ಲೇ ಇದ್ದರು. ಅಂದರೆ ಎಲ್ಲೂ ಕಾಲು ಊದ್ಕೊಳ್ಳೋದು. ನಾನು ಸ್ವಲ್ಪ ದೇವಸ್ಥಾನ ಹತ್ರ ಕೆಲ್ಸಕ್ಕೆ ಹೋಗ್ತಾ ಇದ್ದೆ.
ಈಗ ಯಜಮಾನ್ರಲ್ಲಿ?
ಅದು ಅವರು ಇವಾಗ ಕೆಲ ಇದ್ರ ಮೇಲೆ ಹೋಗಿದ್ದಾರೆ, ಕೆಲಸದ ಮೇಲೆ ಹೋಗಿದ್ದಾರೆ.
ಹೌದಾ?
ಹಾಂ, ಮಾಡ್ತಾ ಇದ್ದಾರೆ ಸರ್ ಇವಾಗ.
ಕಾಲು ನೋವಾಗಿದ್ರು ಕೆಲಸ ಮಾಡ್ತಾರೆ.
ಅಂದರೆ ಮನೇಲಿ ಕೂತ್ಕೊಂಡ್ರೆ ಬಾಡಿಗೆಗೆಲ್ಲ ಕಟ್ಟಬೇಕಲ್ಲ ಸರ್, ತುಂಬ ಪ್ರಾಬ್ಲಮ್ ಆಗೋಯ್ತು.
ಹ್ಮ್ ಹಾಂ ಹಾಂ
ಅಡ್ವಾನ್ಸು ಅವ್ರ ಪಾಪ ಓನರ್ ಒಳ್ಳೆಯವರಾಗಿದ್ರಿಂದ ಅವ್ರು ಅಡ್ವಾನ್ಸ್ ಇದೆಲ್ಲ ಇದು ಮಾಡಿದ್ರು ನಮಗೆ.
ಹ್ಮ್ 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 ಏನಂತ ಹೇಳಿದ್ದಾರೆ ಡಾಕ್ಟ್ರು?
ಡಾಕ್ಟ್ರ್ ಅದೇ ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ದಾರೆ.
ಹ್ಮ್
ಬಟ್ ಆಪ್ರೇಷನ್ ಮಾಡಿದ್ರೆ ಅವರು ರೆಸ್ಟಲ್ಲಿ ಇರಬೇಕಲ್ವಾ, ಮನೆ ನಡ್ಸೋದು ಕಷ್ಟ ಅಂತ ಹೇಳ್ಬಿಟ್ಟು ಅವ್ರು ಹಾಗೆ ಹೋಲ್ಡಲ್ಲೇ ಇದ್ದಾರೆ ಸರ್ ಅವರು.
ಹ್ಮ್ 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 ಈಗ ಬರ್ತಾರಾ ಯಜಮಾನ್ರು?
ಅದಕ್ಕೆ ಬರ್ತಾರೆ, ಬರೋ ಟೈಮ್ ಆಯಿತು. ಒಂದೊಂದು ಸತಿ ಬೇಗ ಬರ್ತಾರೆ, ಒಂದೊಂದು ಸತಿ ಲೇಟ್ ಆಗತ್ತೆ ಸರ್.
ಹ್ಮ್ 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 ನಿನ್ನೆ ಇದ್ರು.
ನಿನ್ನೆ ಅವ್ರ ಅಣ್ಣ ಬಂದಾಗಿದ್ದರು, ನಿನ್ನೆ ಇದ್ದರು. ಹ್ಞೂ
ಫೋನ್ ಮಾಡಿ ಕರೆಸಿ ಕರೆಸಿ ಕರೆಸಿ.
ಕರ್ಸ್ಲ.
ಹ್ಮ್
ಆಮೇಲೆ ನಾನು ಇವ್ರಿಗೆ ಫೋನ್ ಮಾಡಿದೆ ಸರ್, ಈ ಥರ ಇದ್ದಾರೆ ಅಂತ. ಅವ್ರಂದರು ಒಂದು ಎರಡು ಮೂರು ದಿನ ಇರಿ, ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ, ಆಮೇಲೆ ಅಣ್ಣಂಗೆ ಫೋನ್ ಮಾಡಿ.
ಹ್ಮ್
ಆಮೇಲೆ ಅಲ್ಲಿ ನಿನ್ನೆನೂ ಹೋಗಿ ನಾನು ಕೇಳಿದ್ವಿ, ಇಲ್ಲ ಅಮ್ಮ ಇದಿತ್ತು ಲ್ಯಾಬ್ ಟೆಸ್ಟ್ ಇತ್ತು. ಆಮೇಲೆ ಮೂವತ್ತ್ಮೂರು ಸಾವಿರ ಇತ್ತು ನನಗೆ ಲ್ಯಾಬ್ ಟೆಸ್ಟಲ್ಲಿ. ಮತ್ತೆ ನಾನು ಹೋಗಿ ಅಮೌಂಟ್ ಕಟ್ಬಿಟ್ಟು ಲ್ಯಾಬ್ ಟೆಸ್ಟ್ ಲ್ಯಾಬ್ ಎಕ್ಸಾಮ್ ಇತ್ತಲ್ಲ ಮೂರು, ಅದು ಮುಗೀತು ಅವಳಿಗೆ. ಆಮೇಲೆ ಮುಗಿದ ತಕ್ಷಣ ಇವಾಗ ಮತ್ತೆ ಇವಾಗ ನಾಳೆಯಿಂದ ಎಕ್ಸಾಮ್ ಇದೆ, ಫೈನಲ್ ಎಕ್ಸಾಮ್ ಈಗ. ಅದರಿಂದ ಅವರು ಇಲ್ಲ, ನೀವು ನಾವು ಪ್ರಿನ್ಸಿಪಾಲ್ ಇಲ್ಲ, ಅವ್ರು ಬರಬೇಕು, ನಾವೇನು ಇದನ್ನು ತೊಗೊಳಲ್ಲ, ನೀವು ಅಮೌಂಟ್ ಕಟ್ಟಿ ಹಾಲ್ ಟಿಕೆಟ್ ತೊಗೊಳ್ಳಿ ಅಂದರು.
ಹ್ಞೂ ಮಕ್ಕಳನ್ನ ಮಾತಾಡ್ಸೋಣ, ಆ, ನಿಮ್ಮ ಯಜಮಾನ್ರು ಮಾತಾಡ್ಸೋಣ, ಹೆಂಗೆ ಏನು ಅಂತೆಲ್ಲ ಕೇಳಿ ಇದು ಮಾಡೋಣ.
ಮಾ ಸರಿ ಸರಿ ಸರ್, ಸರಿ ಸರ್, ಕೇಳಿ ಆಯಿತು ಸರ್, ಆಯಿತು.
ಎಷ್ಟು ಅವಶ್ಯಕತೆ ಇದೆ ಅಷ್ಟರಲ್ಲಿ ನಮ್ಮ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟನ್ನು ಮಾಡ್ತೀವಿ.
ಹ್ಞೂ ಸರಿ ಸರ್, ಸರಿ ಸರ್. ನನ್ನ ಮಕ್ಳಿಗೆ ಒಂದು ಸ್ಕೂಲ್ ಕಾಲ ಅವಳಿಗೆ ಕಾಲೇಜಿಗೆ ಒಂದು ಇದು ಹೆಲ್ಪ್ ಮಾಡಿದ್ರೆ ಕೊಡಲ್ಲ ಅಂತ ಹೇಳಿದ್ದಾರೆ ಸರ್ ಇವಾಗ ಅದು.
ಹ್ಞೂ ಹಾಲ್ ಟಿಕೆಟ್ ಕೊಡಲ್ಲ ಅಂದ್ರ ಅವ್ರೇನು?
ಎಲ್ಲ ಹೇಳ್ತಾರೆ ಆಕ್ಚುಲಿ, ಅಳ್ಬೇಡಿ ಸರ್, ಧೈರ್ಯವಾಗಿ ಬದುಕಿ ಅಂತ. ಹಂಗೆ ನೀವು ಇರ್ಬೇಕು. ಭಗವಂತ ಇದನ್ನೆಲ್ಲ ನೋಡ್ಕೋತಾರೆ, ತಲೆ ಕೆಡ್ಸ್ಕೊಬೇಡಿ, ಎಲ್ಲ ಒಳ್ಳೇದಾಗುತ್ತೆ. ಡೈ ಡೈಲಿ ಕೈ ಮುಗಿತಿರಲ್ಲ, ಒಳ್ಳೇದಾಗುತ್ತೆ, ಖಂಡಿತ ಒಳ್ಳೇದಾಗುತ್ತೆ.
ಹ್ಞೂ
ಬರೋದಾ? ಒಳ್ಳೇದಾಗ್ಲಿ.
ಮತ್ತೆ ಬನ್ನಿ ಅಣ್ಣ, ಬಿಡುವು ಮಾಡ್ಕೊಂಡು ಬನ್ನಿ.
ಬರ್ತೀವಿ ಬರ್ತೀವಿ, ಹಾ ಬರ್ತೀವಿ. ನಮಸ್ಕಾರ.
ನಮಸ್ಕಾರ.
ಯಜಮಾನ್ರು ಕೇಳಿದೆ ಅಂತ ಹೇಳಿ, ಕೆಲ್ಸಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರಿ, ಕೇಳಿದೆ ಅಂತ ಹೇಳಿ.
ಯಾ ಸರಿ ಸರಿ ಸರಿ. ಹೌದೌದು ಹೌದು. ಹ್ಞೂ ಹ್ಞೂ.
ಹಾ ಬರ್ತೀವಿ, ನಮಸ್ಕಾರ.